ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲ ಒಗ್ಗಟ್ಟಾಗಿ ದಸರಾದ ಸಂದೇಶವನ್ನು ನಾಡಿನಾದ್ಯಂತ ನಾವು ಪ್ರಚಾರ ಮಾಡಲಿಕ್ಕೆ ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಆ ಕಾರ್ಯಕ್ರಮಗಳನ್ನು ಅಜೆಂಡಾ ಪ್ರಕಾರ ಚರ್ಚೆ ಮಾಡೋಣ. ನಿಮ್ಮ ಸಲಹೆಗಳನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಸಲಹೆ ಮಾಡಬಹುದಾದಂಥ ಸಲಹೆಗಳನ್ನು ಕಡೆಗಣಿಸ್ತೇನೆ. ಅದನ್ನು ಅದನ್ನು ಕಡೆಗಣಿಸ್ತೇನೆ. ಎಲ್ಲ ಒಗ್ಗಟ್ಟಾಗಿ ದಸರಾನ ಆಚರಣೆ ಮಾಡೋಣ. ಒಳ್ಳೆ ಸಂದೇಶನ ಕಳಿಸೋಣ. ಎಲ್ಲ ಒಗ್ಗಟ್ಟಾಗಿ ಈ ಸಾರಿ ದಸರಾನ ಮಳೆಯಾಗಿದೆ, ನಮ್ಮ ಡ್ಯಾಮ್ಗಳು ತುಂಬಿದ್ದಾವೆ ಮತ್ತು ಒಳ್ಳೆಯ ಸುಸಂಸ್ಕೃತ ರಾಜಕೀಯ ಸಂದೇಶವನ್ನು ಈ ದಸರಾ ಆಚರಣೆ ಮುಖಾಂತರ ನಾಡಿಗೆ ಕಳಿಸೋಣ.
ರಾಜಕೀಯ ಅಂದ್ರೆ
ಸಾರ್ವಜನಿಕ ಸಂದೇಶ.
ಅದು ರಾಜಕೀಯ ಸಂದೇಶ ಅಲ್ವಾ?
ಸಾರ್ವಜನಿಕ ಅಂದರೆ ಪಬ್ಲಿಕ್ ಮೆಸೇಜ್.
ಮೀಟಿಂಗ್ ಹೆಚ್ಚಿದ್ರೆ ನಿಮ್ ಜೊತೆ ಸೇರ್ಕೊಳ್ಳಲ್ಲ.
Okay, let us go by agenda.
Sir, first agenda sir, ಇದು ಮೊನ್ನೆ ಉನ್ನತ ಮಟ್ಟದ ಸಭೆಯಲ್ಲಿ ಸರ್ ವಿವಿಧ ಉಪಸಮಿತಿಗಳ ರಚನೆಯ ಒಂದು ಅಧಿಕಾರವನ್ನು ಈ ಸಮಿತಿಗೆ ನೀಡಿದ್ದಾರೆ ಸರ್. ಅದರ ಪ್ರಕಾರ ಒಂದು ಡ್ರಾಫ್ಟ್ 19 ಉಪಸಮಿತಿಗಳು ಈ ಬಾರಿ ರಚನೆ ಮಾಡೋದಕ್ಕೆ ಒಂದು ರೆಡಿ ಮಾಡ್ಕೊಂಡಿದ್ದೇವೆ ಸರ್. ಅದರದ್ದು ತಮ್ಮ ಅನುಮತಿ ಮೇರೆಗೆ ಡ್ರಾಫ್ಟ್ ಕಳಿಸ್ತೇವೆ.
ಈಗ ಉಪಸಮಿತಿ ರಚನೆ ಮಾಡಬೇಕು ಅಂತ ಹೋದ ಸಾರಿ ಈಗ ಒಂದು ಚರ್ಚೆ ಆಗಿದೆ ಹೈಪವರ್ ಕಮಿಟಿಲಿ. ಅದರ ಪ್ರಕಾರ ಪ್ರಾರಂಭದಲ್ಲಿ ಅಧಿಕಾರಿಗಳನ್ನು ಒಳಗೊಂಡಿರ್ತಕ್ಕಂಥ ಉಪಸಮಿತಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರ್ತದೆ. ಆಮೇಲೆ ನಾನ್ ಅಫಿಷಿಯಲ್ಸನ್ನು ಆಮೇಲೆ ಕೊನೆಗೆ ಮಾಡ್ತಾರೆ. ಸೊ ಅದಕ್ಕೆ ಒಂದು
ಅಧಿಕಾರಿಗಳ ಸಮಿತಿ ಮಾಡಿದ್ದಾರೆ,
ಅಧಿಕಾರಿಗಳ ಸಮಿತಿನ ಡ್ರಾಫ್ಟನ್ನು ಮಾಡಿದ್ದೀವಿ.
ಡ್ರಾಫ್ಟ್ ರೆಡಿ ಇಟ್ಟಿದೆ ಸರ್, ಅನುಮತಿ.
ಹೇಳ್ಬಿಡಿ.
ಅದು ಹೇಳ್ಬಿಡಿ.
ಮೊದಲನೇದು ಸ್ವಾಗತ, ಆಮಂತ್ರಣ ಮತ್ತು ಅಕಾಮಿಡೇಷನ್ ಬಗ್ಗೆ. ಅದರದ್ದು ಉಪ ವಿಶೇಷಾಧಿಕಾರಿ ನಮ್ಮ ADC Shivraj ಅವರ ಅಧ್ಯಕ್ಷತೆಯಲ್ಲಿ ಇರ್ತಾರೆ. ಅದಾದ್ಮೇಲೆ ರೂಪಾ ಮತ್ತೆ ರಕ್ಷಿತ್ ಅನ್ನೋರು.